N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರ ಆದೇಶದ ಮೇರೆಗೆ ಜಿಲ್ಲಾ ಘಟಕ ವಿಜಯಪುರ ಎಲ್ಲ ಪದಾಧಿಕಾರಿಗಳು ತಮ್ಮ ಜಿಲ್ಲೆಯ ಪ್ರತಿ ಗ್ರಾಮದ ಗ್ರಾಮ ಘಟಕಗಳನ್ನು ರಚಿಸಬೇಕೆಂದು ಹಾಗೂ ಪ್ರತಿ ಗ್ರಾಮದ ಎಲ್ಲಾ ಸಮುದಾಯದ ಯುವಕರನ್ನ, ಯುವತಿಯರನ್ನ ಪ್ರಜ್ಞಾವಂತ ನಾಗರಿಕರನ್ನಾಗಿ ಪರಿವರ್ತಿಸಲು ಸಂಘಟನೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರಬೇಕು. ಪ್ರತಿ ಜಿಲ್ಲೆಯಲ್ಲಿ ಕಳಪೆ ಕಾಮಗಾರಿ ಆಗಿರಬಹುದು, ಎಲ್ಲಾ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಆಗಿರಬಹುದು, ಸಂಪೂರ್ಣ ತಡೆಗಟ್ಟುವ ದಿಟ್ಟತನ ಪ್ರದರ್ಶಿಸಬೇಕೆಂದು ಅವಾಗವಾಗ ಹೇಳುತ್ತಾ ಬರುತ್ತಿದ್ದರು. ಆ ನಿಟ್ಟಿನಲ್ಲಿ ಇಂದು ನಾವು ನಾಗಠಾಣ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಅಲಿಯಾಬಾದ್ ಗ್ರಾಮದಿಂದ ಇಂಗಳನ, ಗುಗದಂಡಿ ಹಾಗೂ ನಾಗಠಾಣ್ ಗ್ರಾಮಗಳಲ್ಲಿ ಗ್ರಾಮ ಘಟಕಗಳನ್ನ ರಚಿಸುವಗೋಸ್ಕರ ಎಲ್ಲಾ ಸಮುದಾಯದ ಪ್ರಜ್ಞಾವಂತ ನಾಗರಿಕರನ್ನು, ಯುವಕರನ್ನು, ಯುವತಿಯರನ್ನು ಗ್ರಾಮ ಘಟಕದ ಪದಾಧಿಕಾರಿಗಳನ್ನಾಗಿ ಮಾಡಲು ಸದರಿ ಗ್ರಾಮ ಮಾರ್ಗದ ಪ್ರಕಾರ ಹೋಗುವ ಮುಂದೆ ಕಳಪೆ ಕಾಮಗಾರಿಯ ರಸ್ತೆ ನೋಡಿ ಬಹಳ ಆಶ್ಚರ್ಯವಾಗಿದೆ. ವಿಡಿಯೋ ಮುಖಾಂತರ ಎಲ್ಲಾ ಜನಪ್ರತಿನಿಧಿಗಳಿಗೆ ಹಾಗೂ ಎಲ್ಲ ಉನ್ನತ ಅಧಿಕಾರಿ ವರ್ಗಕ್ಕೂ ಅಲ್ಲದೆ ವಿಜಯಪುರ ಜಿಲ್ಲೆಯ ಎಲ್ಲ ಸಮುದಾಯದ ನಾಗರಿಕರಿಗೂ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಪ್ರತಿ ಗ್ರಾಮಗಳಲ್ಲಿ ಯಾವ ತರ ಅಕ್ರಮ ಅವ್ಯವಹಾರಗಳು, ಭ್ರಷ್ಟಾಚಾರ, ಕಳಪೆ ಕಾಮಗಾರಿ ಹೀಗೆ ಹಲವಾರು ವಿಷಯಗಳನ್ನ ಉದ್ದೇಶಿಸಿ ವಿಡಿಯೋ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕದ ಜಿಲ್ಲಾ ಅಧ್ಯಕ್ಷರಾದ ಜಗದೇವ್ ಎಸ್ ಸೂರ್ಯವಂಶಿಯವರು ಎಲ್ಲರಿಗೂ ಮಾಹಿತಿ ನೀಡಿರುತ್ತಾರೆ. ಪ್ರತಿಯೊಂದು ಗ್ರಾಮದಲ್ಲಿ ಎಲ್ಲ ಸಮುದಾಯದ ನಾಯಕರು, ಯುವಕ ಯುವತಿಯರು ದೇಶದ ಹಿತಕ್ಕಾಗಿ, ರಾಜ್ಯಗಳ ಹಿತಕ್ಕಾಗಿ, ನಮ್ಮ ಜಿಲ್ಲೆಯ ಹಿತಕ್ಕಾಗಿ ಪ್ರಜ್ಞಾವಂತ ನಾಗರಿಕರು ಆಗಬೇಕೆಂದು ವಿನಂತಿಸಿಕೊಂಡಿದ್ದಾರೆ.
ಮಾನ್ಯ ನಾಗಠಾಣ ಶಾಸಕವರಿಗೆ ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳಿಗೆ, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ ಹಾಗೂ ನಮ್ಮ ಪದಾಧಿಕಾರಿಗಳು ನಾವು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು ಅಂದ್ರೆ, ಇಲ್ಲಿ ಅಲಿಯಾಬಾದ್ದಿಂದ ಇಂಗನಾಳ, ಗುಗದಡ್ಡಿ ಹಾಗೂ ಆ, ಗುಗದಡ್ಡಿಯಿಂದ ನಾಗಠಾಣ ಹೋಗೋ ರಸ್ತೆ, ಇಂಥ ಒಂದು ಒಂದು ಸ್ವಲ್ಪ ಗುಣಮಟ್ಟದ ಕಾಮಗಾರಿ ರಸ್ತೆ ಬೇಕಲ್ಲ.
ಬರೇ ಹೊಲಸು ರಸ್ತೆ ಮಾಡಿಸೋದು, ಕಳಪೆ ಕಾಮಗಾರಿ ಮಾಡಿಸೋದು, ದೋ ನಂಬರ್ ಮಾಡಿ ನಲವತ್ತೈವತ್ತು ಪರ್ಸೆಂಟ್ ಬರೀ ತಿಂದು ಹಾಕ್ಲಾಕ್ ನೋಡುದು ಸಾರ್ವಜನಿಕರ ತೆರಿಗೆ ದುಡ್ಡನ್ನ. ಯಾರೊಬ್ರು ಸೂಪರ್ವೈಸಿಂಗ್ ಮಾಡೋದಿಲ್ಲ, ಯಾರೊಬ್ರು ಮೇಲ್ವಿಚಾರಣೆಗಾರರಿಲ್ಲ. ಬರೀ ಅವ್ರಿಗೆ ಕಮಿಷನ್ ಕೊಟ್ರ ಮುಗಿತವ್ರು, ಈ ಕಡೆ ಯಾರು ಹಣಿಕ್ ಹಾಕೋದಿಲ್ಲ. ಇಂಥ ಗುತ್ತಿಗೆದಾರರನ್ನ ಮಾಡ್ಕೊಂಡ ನಮ್ಮ ನಮ್ಮ ರಾಜ್ಯದ ಮರ್ಯಾದೆ ಹಾಳು ಮಾಡ್ಕೊಳ್ಳೋದು, ನಮ್ಮ ಬಿಜಾಪುರ ಜಿಲ್ಲೆ ಮರ್ಯಾದೆ ಹಾಳು ಮಾಡ್ಕೊಳ್ಳೋದು, ಇದು ನಮ್ಗೆ ಎಷ್ಟು ವಿಚಿತ್ರ ಅನ್ನಿಸ್ತಾ ಇದೆ. ಎಷ್ಟೊಂದು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಎಲ್ಲ, ಪ್ರತಿಯೊಬ್ಬರು ಎಷ್ಟು ಟ್ಯಾಕ್ಸ್ ಕಟ್ಟುದ್ರಿ, ಎಷ್ಟು ಟ್ಯಾಕ್ಸ್ ಕಟ್ಟುದು ಲೆಕ್ಕನಿಲ್ಲ. ಆದ್ರ ಒಂದರ ರಸ್ತೆ ಒಂದರ ರಸ್ತೆ ಗುಣಮಟ್ಟದ ಬೇಕಲ್ಲ, ಬರೀ ಹಿಂಗ್ ಇಂತ ಇಂತ ಗಟರ್ನಾಗ ತಿರುಗಾಡ್ದಂಗೆ ತಿರುಗಾಡೋದು ಪ್ರತಿಯೊಬ್ರು. ಆ ಮನುಷ್ಯತ್ವ ಮಾನವೀಯತೆ ಇರ್ಲಾರ್ದಂಗ ನಾವು ಬದುಕ್ತಾ ಇದ್ದೀವಿ. ಸಾರ್ವಜನಿಕರಿಗೂ ಅದೇ ಅವರೇ, ಈ ಕಡೆ ಜನಪ್ರತಿನಿಧಿಗಳು ಅವರೇ, ಅಧಿಕಾರಿವರೆಗೂ ಅವರೇ. ಅಂದ್ರೆ ಮುಂದೆ ಮುಂದೆ ಮಾಡೋದೇನು ಹೇಳ್ರಿ? ಮುಂದೆ ನಮ್ಮ ಮುಂದಿನ ಜನರೇಷನ್ಗೆ ಏನು ನಾವು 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 ಏನ್ ಬಿಟ್ಟು ಹೋಗ್ಲಕ್ಕ ತಯಾರಾಗಿರ್ತಾ ಇದ್ದೀವಿ? ಎಟ್ರೆ ಸ್ವಾರ್ಥ, ಎಟ್ರೆ ಸ್ವಾರ್ಥ ನೋಡ್ರಿ. ನಾವು ನೋಡ್ತಾ ಇದ್ದೀವಿ, ನಾಗಠಾಣದಿಂದ ಗುಗ್ಗದಡ್ಡಿ ಮೇಲೆ ಇಂಗನಾಳದಿಂದ ಹಿಂಗ ಅಲಿಯಾಬಾದ್ ಬರ್ತಾ ಇದ್ವು, ಈ ಟೈಪ್ ರಸ್ತೆ. ಹ ಎದಕ್ಕರೆ ಶಾಸಕರ ಏನು ಸುಮ್ ಸುಮ್ಮನೆ ಜನರಿಗೆ ಹಾಳು ಮಾಡ್ಲಕ್ಕ ಶಾಸಕರು, ಎಂ ಪಿಗಳು, ಮಿನಿಸ್ಟರ್ಗಳು ಆಗೋದಾ ವಿನಾಕಾರಣ? ಎಟ್ರೆ ಮೋಸ, ಎಟ್ರೆ ಒಂದ್ ಸ್ವಲ್ಪ ಆ ಈ ಜನರ ಬಗ್ಗೆ, ಸಾರ್ವಜನಿಕರ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಮ್ಮ ರಾಜ್ಯಗಳ ಬಗ್ಗೆ, ನಮ್ಮ ಜಿಲ್ಲೆಗಳ ಬಗ್ಗೆನೆ ಯಾರೂ ಅದಕ್ಕೆ ಲಕ್ಷ ಕೊಡೋದಿಲ್ಲಪ್ಪ. ಗುಣಮಟ್ಟದ ಕಾಮಗಾರಿ ಮಾಡಿಸ್ಬೇಕು. ನಾವು ನೆಕ್ಸ್ಟ್ ಎಲೆಕ್ಷನ್ ವೋಟ್ ಹಾಕಲಕ್ಕೆ ಹೋಗ್ಬೇಕಾದ್ರ, ಅವರು ನಮಗ್ ಮತ ಹಾಕ್ಬೇಕಾದ್ರ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದ ನೋಡಿ ಮತ ಹಾಕ್ತಾ ಹಾಕ್ಬೇಕಲ್ಲ ಅವರು. ಅಂತ ಒಂದು ಒಳ್ಳೆತನದ ಬೀಜ ಬಿತ್ತುಕೊಳ್ಳಕ್ ನಾವ್ ಯಾರು ತಯಾರಿಲ್ಲ. ಬರೇ ಅಧರ್ಮದ ಆಡಳಿತ, ಬರೇ ಸುಳ್ಳ ತಗಲ ಹೇಳ್ಕೊತ ಜೀವನ ಮಾಡಿ ಕಳೆದು ಬರ ಇಂಥ ಅದು ಆಗ್ಬಾರ್ದು ಅನ್ನುವಂಥದ್ದು ನಾವು ಎರಡ್ ಮೂರು ವರ್ಷದಿಂದ ಪ್ರತಿಯೊಬ್ಬರಲ್ಲಿ ದಕ್ಷತೆ ಬರಬೇಕು, ಪ್ರಾಮಾಣಿಕತೆ ಬರಬೇಕು, ಪಾರದರ್ಶಕತೆ ಬರಬೇಕು ಅಂತ ಹೇಳಿ ನಾವು ಎರಡ್ ಮೂರು ವರ್ಷದಿಂದ ಸತತ ಜನಪ್ರತಿನಿಧಿಗಳಿಗೆ ನಾವು ಜಿಲ್ಲಾಧಿಕಾರಿಗೆ ಲೆಟರ್ ಕೊಟ್ಟೆವು. ಜಿಲ್ಲಾಧಿಕಾರಿ ಎಂಬತ್ತು ಡಿಪಾರ್ಟ್ಮೆಂಟ್ ಲೆಟರ್ ಕೊಟ್ರ. ಸುಮ್ಮನೆ ನಮಗೂ ನಾವು ಮಾಡ್ತೀವಿ ಅಂತ ಲೆಟರ್ ಕೊಟ್ಬಿಡುದು, ಮತ್ತೆ ಇದು ಕಚಡ ಕೆಲಸನೇ. ಯಾಕೆ ಹಿಂಗ್ ಮಾಡ್ತಾ ಇದ್ದಾರೋ ಏನು? ಸಾಕಷ್ಟು ಸಂಬಳ ಮೊನ್ನೆ ಏಳನೇ ವೇತನ ಆಯೋಗದಾಗ ಇಪ್ಪತ್ತೇಳುವರೆ ಪರ್ಸೆಂಟ್ ಸಂಬಳ ಹೆಚ್ಚಿಗೆ ಮಾಡ್ಕೊಂಡಾರ, ಮತ್ ಭತ್ತೆ ನಾಲ್ಕರಿಂದ ಐದು ಪರ್ಸೆಂಟ್ ಭತ್ತೆ ಹೆಚ್ಚಿಗೆ ಮಾಡ್ಕೊಂಡಾರ. ಹಾ ಎಂತ ಏನ್ ನಮಗೆ ವಿಚಿತ್ರ ಆಗ್ಯದ. ನಮಗೆ ಒಂದು ಏನು ಸಂಬಳ ಏನಿಲ್ಲ ಯಪ್ಪ. ನಮ್ಮ ದೇಶದ ಬಗ್ಗೆ ಸ್ವಾಭಿಮಾನ ಇದೆ, ನಮ್ಮ ರಾಜ್ಯದ ಬಗ್ಗೆ ಸ್ವಾಭಿಮಾನ ಇದೆ ನಮಗೆ, ಆಮೇಲೆ ಸಾರ್ವಜನಿಕರ ಬಗ್ಗೆ ಸ್ವಾಭಿ ಸ್ವಾಭಿಮಾನ ಇದೆ. ಇವರೆಲ್ಲ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಬರೇ ನಾವು ಒಟ್ಟು ಶ್ರೀಮಂತರಾಗಬೇಕು, ಉಳಿದವ್ರು ಸತ್ತರು ಚಿಂತಿಲ್ಲ, ಅವರು ಹೀನವಾಗಿ ಬದುಕರು ಚಿಂತಿಲ್ಲ, ನಾವೊಟ್ಟು ಭಾರಿ ನಾವು ವಿ ಐ ಪಿ ಲೈಫ್ ನಡೆಸ್ಬೇಕು. ಎಷ್ಟು ಕಾರ್ ಗಾಡಿ ಕೊಟ್ರ, ಎ ಸಿ ಕಾರ್ಗಳು, ಎಲ್ಲಿ ಬೇಕಾದ್ರೆ ತಿರುಗಾಡುದು, ಹೆಂಗ್ ಬೇಕಾದ್ರೆ ತಿರುಗಾಡುದು. ಯಾರು ನಿಮ್ಗೆ ಒಬ್ರು ಏ ಯಾಕೆ ತಿರುಗಾಡ್ತೀರಿ, ಎದಕ್ ತಿರುಗಾಡ್ತೀರಿ ಒಬ್ರು ಅಲ್ಲ ಹತ್ತಿಲ್ಲ. ಆದ್ರೂ ಏನ್ ದರ್ಪಲೆ ಎಲ್ಲ ಒಟ್ಟು ಬರೇ ಕಳಪೆ ಕಾಮಗಾರಿ, ಬರೇ ದೋ ನಂಬರ್ ಕಾಮಗಾರಿ, ಬರೇ ನೋಡ್ರಿ ನಲ್ವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ಕಮಿಷನ್ ತಿಂದ ತಿಂದ ಇಂಥ ಕಳಪೆ ಕಾಮಗಾರಿ ಎರಡು ವರ್ಷ ಎಲ್ಲ ಕಿತ್ತು ಹೋಗ್ಬಿಡ್ತಾವ.
ಹತ್ತು ವರ್ಷ ತನನು ಒಂದು ಒಂದು ಹಳ್ಳ ಎಳ್ಳಾರ್ದಂತ ಕಾಮಗಾರಿ ಮಾಡುವಂತದ್ದು ಎಸ್ಟಿಮೇಟ್ ಇರ್ತದ. ಅಟ್ ಅಟ್ ಒಟ್ ಕೆಲಸದ ವರ್ಕ್ ಇರ್ತದ, ಅಟ್ ದುಡ್ಡು ಇರ್ತದ ಒಂದು ಒಂದ್ ಕೆಲಸಕ್ಕೆ. ಎಲ್ಲಾ ನಲ್ವತ್ತೈವತ್ತು ಪರ್ಸೆಂಟ್ ಎಲ್ಲ ತಿಂದ ತೇಗಿ ಖಲಾಸ್ ಮಾಡಿ ಹೋಗುದ್ ಬಿಡು. ಮತ್ತ ನಾಲ್ಕೈದು ವರ್ಷ ಈ ಹಳಿ ಡಗ್ಗ ರಸ್ತಾದೊಳಗೆ ತಿರುಗಾಡ್ಬೇಕು ಪ್ರತಿಯೊಬ್ರು. ಏನ್ರಿ, ಎಲ್ಲರಲ್ಲಿ ಎಲ್ಲರೂ ಒಳ್ಳೆಯವರಾಗ್ರಿ. ಬಸವಣ್ಣವ್ರ ನಾಡಿನಲ್ಲಿ ಹುಟ್ಟಿವ್ ನಾವು, ನಡೆದಾಡುವ ದೇವರದ ಅಪ್ಪಾಜಿಯವರ ನಾಡಿನಲ್ಲಿ ಹುಟ್ಟಿವು ನಾವು. ಸ್ವಲ್ಪ ಬದಲಾಗೋಣ ಅನ್ನುವಂಥದ್ದು ನಮಗ ಆ ಒಂದ ಸಾಕಷ್ಟು ನಮಗ ಬದಲಾಗಬೇಕು, ಎಲ್ಲರೂ ಮನುಷ್ಯತ್ವ ಇಟ್ಕೋಬೇಕು, ಪ್ರತಿಯೊಬ್ಬರು ಮಾನವೀಯತೆ ಇಟ್ಕೋಬೇಕು ಅನ್ನುವಂಥದ್ದು ನಮಗ ನಮಗ್ ಭಯಂಕರ ಕಳಕಳಿ ಆಗ್ಲತ್ತದ. ಯಾರೊಬ್ರು ಸುಧಾರಿಸ್ತಾ ಇಲ್ಲ. ನಾನು ಹಿಡ್ಕೊಂಡು ಇಂಥ ಯಾಕರೆ ಸುಮ್ಮ ಜನಪ್ರತಿಯಾಗಿ ನಿಂದಿರ್ತೀರಿ ಎಲ್ಲರೂ? ಸುಮ್ಮ ಯಾಕೆ ಜನರಿಗೆ ಯಾಕೆ ತೊಂದರೆ ಕೊಡ್ತೀರಿ? ಪ್ರಾಮಾಣಿಕವಾಗಿ ಕೆಲಸ ಮಾಡಿಸ್ಬೇಕು, ನೇತ್ಯಿಂದ ಕೆಲಸ ಮಾಡ್ಬೇಕು, ಒಬ್ಬ ಪ್ರಾಮಾಣಿಕ ಗುತ್ತಿಗೆದಾರನ ಮಾಡ್ಬೇಕು, ಪ್ರಾಮಾಣಿಕ ಅಧಿಕಾರಿನ ಮಾಡ್ಬೇಕು. ನಾವು ಪ್ರಾಮಾಣಿಕ ಜನಪ್ರತಿನಿಧಿಗಳಾದ ಆಗಪ್ಪ ಏನಲ್ಲ, ನಾವೆಲ್ಲ ದೇಶದ ಆಸ್ತಿ ನಾವು ಉಳಿಸ್ಬೇಕು, ನಮ್ಮ ರಾಜ್ಯದ ಆಸ್ತಿ ಉಳಿಸ್ಬೇಕು, ನಮ್ಮ ನಮ್ಮ ದೇಶ ಒಂದು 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 ಪ್ರಾಮಾಣಿಕ ದೇಶ ಆಗ್ಬೇಕು ಅನ್ನುವಂಥದ್ದು ಎಲ್ಲರಲ್ಲಿ ಒಬ್ಬ ಬರ್ಬೇಕಲ್ಲ ಒಂದ್ ಸ್ವಲ್ಪನೇ. ಮುಂದಿನ ದಿನಮಾನ ಒಳಗಡೆ ಸ್ವಲ್ಪ ಬದಲಾಗ್ತೀರಿ ಅನ್ನೋ ಅಂತೇಳಿ ನಾವು ವಿಚಾರ ಮಾಡ್ತಾ ಇದ್ವು. ಯಾರೂ ಅರಿಲಾಗ್ತಿಲ್ಲ. ಬರೇ ಅಧರ್ಮದ ಆಡಳಿತ ಬಿಟ್ಟ ನಮ್ಮ ಸತ್ಯದ ಆಡಳಿತ ಬರಬೇಕು ಅಂತೇಳಿ ನಾ ನಾವು ಎರಡು ವರ್ಷದಿಂದ ಸತತ ಪ್ರಯತ್ನ ಮಾಡ್ತಾ ಇದ್ವು. ಯಾರ್ಯಾರು ಯಾವ್ಯಾವ ಬೀಜ ಉರ್ಕೋತಾರ ನಾವು ನೋಡ್ತಾ ಇದ್ವಿ. ಮುಂದಿನ ದಿನಮಾನದಲ್ಲಿ ನಾವು ಎಲ್ಲರೂ ಒಳ್ಳೆಯವರು ಆದ್ರೆ ಮಾತ್ರ ಮುಂದಿನ ದಿನಮಾನದಲ್ಲಿ ಅವ್ರಿಗೆ ವೋಟ್ ಹಾಕಿಸ್ಬೇಕು. ಇಲ್ಲ ನಾವೆಲ್ಲ ಗ್ರಾಮ ಘಟಕ ಮಾಡ್ತಾ ಇದ್ವು, ಹೋಬಳಿ ಘಟಕ ಮಾಡ್ತಾ ಇದ್ವು, ಪ್ರತಿಯೊಬ್ಬರನ್ನ ನಾವು ಪ್ರಜ್ಞಾವಂತರನ್ನಾಗಿ ಮಾಡ್ತಾ ಇದ್ವು. ನಿಮ್ ನಿಮ್ ಊರುಗಳ ನೀವೇ ಸುಧಾರಿಸ್ಕೊರಿ, ಕಳಪೆ ಮಾಡ್ಲಿಕ್ಕೆ ಆಸ್ಪದ ಕೊಡಬೇಡ್ರ ಕೊಡಬೇಡ್ರಿ ಅಂತ ಹೇಳಿ ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಹೋಗಿ ನಾವು ಆ ಇದನ್ನ ಪ್ರಜ್ಞೆ ಮೂಡಿಸ್ತಾ ಇದ್ವು. ಈಗ ನೋಡಿ, ಇಂಗನಾಳ ಗ್ರಾಮಕ್ಕೆ ಬಂದಿದ್ವು, ಈಗ ನಾವು ಗುಗದಡಿ ಗ್ರಾಮಕ್ಕೆ ಬಂದಿದ್ವು. ನಿಮ್ಮ ನಿಮ್ಮ ಊರು ಸುಧಾರಿಸ್ಬೇಕು, ನಿಮ್ಮ ನಿಮ್ಮ ಊರು ರಸ್ತೆಗಳು ಸುಧಾರಿಸ್ಬೇಕಂದ್ರೆ ನೀವು ನೀವೆಲ್ಲ ಪ್ರಜ್ಞಾವಂತ ನಾಗರಿಕರು ಆಗಬೇಕು ಅಂತ ಹೇಳಿ ನಾವು ಅವರಿಗೆಲ್ಲ ನಾವು ಆ ಜಾಗೃತಿ ಮೂಡಿಸುವಂತ ಕೆಲಸಕ್ಕೆ ನಾವು ಇವತ್ತು ಬಂದಿವು. ಯಾರಿಗೆ ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ರ ಎಂದು ಜಲಮದಾಗ ಅಂತ.